Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ಅದೇ ಈ ವರ್ಷ ಮಳೆ ಬರೋದ್ರಿಂದ ಬೇಸ್ 80 TMC ನೀರಿದೆ ಡ್ಯಾಮ್ನಲ್ಲಿ. ಆದರೆ ಹೋದ ವರ್ಷ 2004ರಲ್ಲಿ ಗೇಟ್ ಹೊಡೆದಿತ್ತು, ಸರಿಪಡಿಸಿ ರೈತರಿಗೆ ನೀರು ಕೊಟ್ಟರು, ಬೆಳೆ ಬಂದವು. ಆದರೆ ಈ ವರ್ಷ ಗೇಟು ಸರಿಪಡಿಸುವಂತಂದು ಹೇಳಿದರು. ಆದರೆ ರೈತರು ಒಪ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಈ ವರ್ಷ ಜನವರಿವರೆಗೆ ತಡೆದ್ರೆ, 3 ತಿಂಗಳು ತಡೆದ್ರೆ ಬೆಳೆ ಬಂದ್ಬಿಡುತ್ತೆ. ಎರಡನೇ ಬೆಳೆ ನೀರು ಕೊಡಬೇಕು. ಇಲ್ಲಾಂದ್ರೆ ರೈತರಿಗೆ ಮಳೆ ಬಂದು ಭಾಳ ಗದ್ದೆಗಳು ಮೊನ್ನೆ ಗಾಳಿಗೆ ಮಳೆಗೆ ಅಡ್ಡು ಬಿದ್ದು ಎಕರೆಗೆ 50 ಚೀಲ ಆಗೋದು 25 ಚೀಲ ಆಗ್ತದವ. ಆದ್ದರಿಂದ ಎರಡನೇ ಬೆಳೆ ನೀರು ಕೊಡಬೇಕು. ಜನವರಿ ಮೇಲೆ ಬೇಕಾದ್ರೆ ಸರಿಪಡಿಸಲಿ, ಎರಡನೇ ಬೆಳೆ ನೀರು ಕೊಡಲಿ. ಆಮೇಲೆ ನೀರು ಕೊಡಲಿದ್ರೆ ಈ Ballari ಜಿಲ್ಲಾ ಮತ್ತು Koppala, ರಾಯಚೂರು ವಲಸೆ ಹೋಗೋಕಾದ ದುಡಿಯಾಕ ಎಲ್ಲರಿಗೆ ತೊಂದರೆ ಆಗ್ತೈತೆ. ಇದನ್ನು ಪ್ರತಿನಿಧಿಗಳು, ಉಸ್ತುವಾರಿ ಮಿನಿಸ್ಟರ್ಗಳು, MLAಗಳು, ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು. ಇಲ್ಲ ಅಂದಲ್ಲಿ ಎಲ್ಲ ರೈತರು ಮತ್ತೆ ಹೋರಾಟ ಮಾಡಬೇಕಾಗ್ತೈತೆ. ಯಾವುದಕ್ಕಂದ್ರೆ ಇಲ್ಲ ಮತ್ತೆ ನೀರು ಕೊಡಲಿದ್ರೆ MLA ಮನೆ ಮುಂದೆ, ಸಂಸದರ ಮನೆ ಮುಂದೆ, ಮಿನಿಸ್ಟ್ರ್ ಮನೆ ಮುಂದೆ ನಾವು ಹೋರಾಟ ಮಾಡಬೇಕಾಗ್ತದೆ, Ballari ಬಂದ್ ಮಾಡ್ಬೇಕಾಗ್ತದೆ. ಇದನ್ನ ರೈತರಿಗೆ ಗೊಂದಲ ಆಗ್ಲಾರ್ದಂಗ ಗಮನ ಹರಿಸಿ ನೀರು ಕೊಡಬೇಕು. ಇಲ್ಲಾಂದ್ರೆ ನೀರು ಕೊಡಲಿದ್ರೆ ಉಗ್ರ ಹೋರಾಟ ಮತ್ತೆ ಎದ್ದೇಳ್ತತೆ. 3 ಜಿಲ್ಲಾ ರೈತರು, Ballari, ರಾಯಚೂರು, Koppala, ಇದಕ್ಕೆ ಶಾಂತಿಯುತವಾಗಿ ಕಾಪಾಡಿಕೊಂಡು ರೈತರಿಗೆ ನ್ಯಾಯ ಕೊಡಿಸಬೇಕು. ಪ್ರತಿನಿಧಿಗಳು ಕೊಡಿಸಲಿಲ್ಲ ಅಂದರೆ ಮತ್ತೆ ನಾವು ಹೋರಾಟ, ಉಗ್ರ ಹೋರಾಟ ಮಾಡೋ ರೈತ ಸಂಘ ರೈತರೆಲ್ಲ ಸೇರಿ ಉಗ್ರ ಹೋರಾಟ ಮಾಡೋಕ್ಕಾಗ್ತದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.